ನೀವು ಅವ್ರ ಜೊತೆ ಹೋಗಿರ್ಬೇಕು ಅಂತ ಡಾಕ್ಟ್ರೆ, ನೀವು ಅವ್ರ ಕಾರಲ್ಲಿ ಹತ್ತಿರ್ಬೇಕು ಅಂತ ನಾವು.
ನಾವು ನೀವು ಅವ್ರ ಜೊತೆ ಹತ್ಕೊಂಡ್ಬಿಟ್ರೆ ಅನ್ಕೊಂಡು ಡಾಕ್ಟ್ರೆ,
ಇಲ್ಲೇ ನಾವು ನೀವು ಹೋಗಿ ಬರಲ್ಲ ಅಂದೆ ನಾನು.
ಹಾ ಹಾ ಹಾ.
ಯಶಸ್ವಿ ದಸರಾ ಮಾಡಿದ್ರಿ, ತಮ್ಗೆ ಅಭಿನಂದನೆಗಳು, ತಮಗೆ ತಮ್ಮ ಟೀಮ್ಗೆ.
ಸರಿ,
ಹೇಗಾಗಿದೆ ದಸರಾ ಎಲ್ಲ?
ನಾನು ನಾಡಿನ ಸಮಸ್ತ ಜನರಿಗೆ, ಮೈಸೂರಿನ ಸಮಸ್ತ ನಾಗರಿಕ ಬಂಧುಗಳಿಗೆ, ಸಾಂಸ್ಕೃತಿಕ ನಗರಿ ಮೈಸೂರು ಅಂತ ಏನು ಹೆಸರುವಾಸಿಗಿದೆಯೋ ಆ ಸಾಂಸ್ಕೃತಿಕ ನಡೆಗೆ, ಅವರ ನುಡಿಗೆ ಗೌರವ ಬರೋ ರೀತಿಯಲ್ಲಿ ಈ ಸಾರಿಯ ದಸರಾವನ್ನು ಜನರ ದಸರಾವನ್ನಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಜನರ ಸಹಭಾಗಿತ್ವದಿಂದ ಎಲ್ಲ ಜನರು ಈ ದಸರಾದಲ್ಲಿ ತನ್ಮಯತೆಯಿಂದ ಇನ್ವಾಲ್ವ್ ಆಗಿ ಖುಷಿ ಪಟ್ಟಿದ್ದಾರೆ, ಸಂತೋಷ ಪಟ್ಟಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ನಡೆದಿದ್ದಾವೆ. ಜನರ ಮೆಚ್ಚುಗೆಗೆ ಪಾತ್ರ ಆಗಿದೆ. ಉದ್ಘಾಟನೆ ಮಾಡಿದಂಥ ಬಾನು ಮುಸ್ತಾಕ್ ಅವರು ಒಬ್ಬ ಮಹಿಳೆ. ಅದೇ ರೀತಿಯಲ್ಲಿ ಕ್ರೀಡೆಯನ್ನು ಉದ್ಘಾಟನೆ ಮಾಡಿದಂಥ ವಿಕಲಚೇತನರು ಅವರು ಮಹಿಳೆಯಾಗಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಮಹಿಳಾ ಪ್ರಾಮುಖ್ಯತೆಗೆ ಒತ್ತು ಕೊಟ್ಟಂತೆ ಕಾಕತಾಳೀಯವಾಗಿ ಆಗಿರ್ತಕ್ಕಂಥದ್ದು ಸರ್ಕಾರದ ಹೆಮ್ಮೆಯ ಸಂಗತಿ. ಮತ್ತು ಜನರು ಕೂಡ ಸಂತೋಷಪಟ್ಟಿದ್ದಾರೆ. ಪ್ರಾರಂಭದಲ್ಲಿ ಸ್ವಲ್ಪ ಗೊಂದಲ ಆದ್ರೂ ಸಂವೈಧಾನಿಕವಾಗಿ ಸರ್ಕಾರದ ನಡೆ ಆ ದಿಕ್ಕಿನಲ್ಲೇ ಆಗಿದೆ. ಅದಕ್ಕೆ ಎಲ್ಲರ ಸಹಕಾರ ಇದೆ. 1,000 ಟನ್ನು ಕಸ ಕಲೆಕ್ಟ್ ಆಗಿದೆ ಈ 11 ದಿನಗಳ ದಸರಾದಲ್ಲಿ. ನಮ್ಮ ಪೌರ ಕಾರ್ಮಿಕರು ಒಂದು ಸ್ವಚ್ಛತೆ ಕಾಪಾಡುವಲ್ಲಿ ಅವರು ನಗರದ ಗರಿಮೆಯನ್ನು ರಾಷ್ಟ್ರ ಮಟ್ಟದಲ್ಲಿ ಎತ್ತಿ ಹಿಡಿದಿದ್ದಾರೆ. ಅವರಿಗೆ ಅಭಿನಂದನೆಗಳು. ಜಿಲ್ಲಾಡಳಿತ ಯಶಸ್ವಿಯಾಗಿ ದಸರಾವನ್ನು ತಮ್ಮ ಮನೆಯ ಕೆಲಸ ಅಂತ ಹೇಳಿ ಸಾಂಸ್ಕೃತಿಕ ಜೀವನವನ್ನು, ಸೌಹಾರ್ದತೆಯನ್ನು, ಶಾಂತಿಯನ್ನು, ಸಹಬಾಳ್ವೆಯನ್ನು ಮತ್ತು ಸಮುದಾಯಗಳ ಒಗ್ಗೂಡಿಕೆಯನ್ನು ಈ ದಸರಾ ಆಚರಣೆ ಮೂಲಕ ತೋರಿಸಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು. ಮತ್ತು ರಾಜಕೀಯ, ಜಾತಿ, ಧರ್ಮ ಎಲ್ಲವನ್ನ ಮೀರಿದಂಥ ದಸರಾ ಆಚರಣೆ ಇದು. ಎಲ್ಲವನ್ನ ಮೀರಿದಂಥ ದಸರಾ ಆಚರಣೆ ಇದಾಗಿದೆ. ಮತ್ತು ಇದಕ್ಕೆ ನಮ್ಮ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಎಲ್ಲ ಜನಸಮುದಾಯಗಳ ಜೊತೆಗೆ ಪತ್ರಿಕಾ ಮಾಧ್ಯಮಗಳ ಕೊಡುಗೆ ಕೂಡ ಮರೆಯುವಂಥದ್ದಲ್ಲ. ಹೀಗಾಗಿ ಎಲ್ಲರೂ ಸೇರಿ ವೈವಿಧ್ಯತೆಯಲ್ಲಿ ಏಕತೆಯನ್ನು ಇರ್ತಕ್ಕಂಥ ದೇಶದ ಹಿರಿಮೆಯನ್ನು ಎತ್ತಿ ಹಿಡಿದಿದ್ದೀವಿ ಈ ದಸರಾ ಆಚರಣೆ ಮೂಲಕ. ಇಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಜಾನಪದ ಸಾಹಿತ್ಯ ಇರ್ಬೋದು, ಕವಿಗೋಷ್ಠಿ ಇರ್ಬೋದು, ಕುವೆಂಪುರವರ 100 ವರ್ಷಗಳ ಜೈ ಭಾರತ ಜನೆ ತನುಜಾತೆಯನ್ನು ಏಕಕಾಲದಲ್ಲಿ 25-30 ಸಾವಿರ ಜನ ಪಠಣೆ ಮಾಡಿರ್ತಕ್ಕಂಥದ್ದು ಹೆಮ್ಮೆಯ ವಿಷಯ. ಭಾರತೀಯರಾದ ನಾವು ಕರ್ನಾಟಕ ಭಾರತದ ಹಿರಿಯ ಮಗಳು, ತನುಜಾತಿ ಅಂದರೆ ಹಿರಿಯ ಮಗಳು, ಆ ಒಂದು ಸಂದೇಶವನ್ನು ಮಾಡೋದ್ರ ಮುಖಾಂತರ ಗಣತಂತ್ರದ ವ್ಯವಸ್ಥೆಯನ್ನು ಬಲಪಡಿಸುವ ಸಂದೇಶವನ್ನು ಕಳಿಸಿದ್ದೀವಿ.
Federal structure, to strengthen the federal structure of the country, ಅದನ್ನು ಮಾಡಿದ್ದೀವಿ ಮತ್ತು ಸಂವಿಧಾನ ವೈಧಾನಿಕವಾಗಿ ನಡೆದಿದ್ದೀವಿ. ಮುಖ್ಯಮಂತ್ರಿಗಳು ದಸರಾ ವಿಜೃಂಭಣೆ ಆಚರಣೆಗೆ ಬೇಕಾದಂಥ ಎಲ್ಲ ಹಣಕಾಸಿನ ನೆರವನ್ನು ಕೊಟ್ಟಿದ್ದರು. ಮುಕ್ತವಾಗಿ ನನಗೆ ಆಚರಣೆ ಮಾಡೋದಕ್ಕೆ ಅವಕಾಶ ಇದೆ ಎಂದು ಅವರು ಯಾರೂ ಇಂಟರ್ಫಿಯರ್ ಆಗಿಲ್ಲ. ಅವ್ರು ನನಗೆ ಮುಕ್ತ ಅವಕಾಶ ಕೊಟ್ಟಿದ್ದರು. ನಮ್ಮ ಜಿಲ್ಲಾಡಳಿತಕ್ಕೆ ನಾವು ಕಾರ್ಯಕ್ರಮಗಳನ್ನು ಕೂತು ಚರ್ಚೆ ಮಾಡಿ ನಿರ್ದೇಶನಗಳನ್ನು ಮತ್ತು ನಮ್ಮದೇ ಆದಂಥ ಕಾರ್ಯ ಯೋಜನೆಗಳನ್ನು ಪ್ಲ್ಯಾನ್ ಮಾಡಿ ಯೋಜನೆ ಮಾಡಿ ಜನರಿಗೆ ಅನಾನುಕೂಲ ಆಗೋ ರೀತಿ ಮಾಡಿದ್ದೀವಿ. ಮತ್ತು ಈ ಸಾರಿ ದಸರಾ ಬೆಂಜು ಸವಾರಿ ತುಂಬ ಅಚ್ಚುಕಟ್ಟಾಗಾಯಿತು. ನಮ್ಮ ಸಮಿತಿಗಳ ವಿವಿಧ ಸಮಿತಿಗಳ ಸದಸ್ಯರು, ಅಧ್ಯಕ್ಷರು ಅವರು ಉತ್ಸಾಹದಿಂದ ಓಡಾಡ್ತಾಯಿದ್ರು. ಅವ್ರು ರಿಕ್ವೆಸ್ಟ್ ಮಾಡಿದ್ಮೇಲೆ ಅವರೆಲ್ಲರೂ ಕೂಡ ಒಂದು ಕಡೆ ಕೂತು ದಸರಾವನ್ನು ವೀಕ್ಷಣೆ ಮಾಡಿದರು. ಆ ಯಶಸ್ವಿಯಲ್ಲಿ ಅವರು ಕಾರಣಕರ್ತರಾಗಿದ್ದಾರೆ. ಮತ್ತು ಮಾಧ್ಯಮದ ಸ್ನೇಹಿತರು ನೀವುಗಳು ನಿಮ್ಮ ಸಲಹೆಯನ್ನು ಪಡೆದು ಒಂದು ರಿಹರ್ಸಲ್ ಮಾಡಿ ಜಂಬೂ ಸವಾರಿ ಪೂಜೆ ಸಂದರ್ಭದಲ್ಲಿ ಛಾಯಾಗ್ರಾಹಕರು ಮತ್ತು ದೃಶ್ಯ ಮಾಧ್ಯಮಗಳು ಪೈಪೋಟಿ ಸೆರೆ ಹಿಡಿಯೋದಕ್ಕೆ ಈ ಸಾರಿ ನಿರ್ದಿಷ್ಟವಾದಂಥ ಒಂದು ಸ್ಥಳವನ್ನು ಆಯ್ಕೆ ಮಾಡಿ ನಿಮ್ಮ ಸಲಹೆ ಮೇರೆಗೆ ನೀವು ಕೂಡ ಕಾರಣೀಭೂತರಾಗಿದ್ದೀರಿ. ಶಿಸ್ತುಬದ್ಧವಾದಂಥ ದಸರೆ ನಡೆಯೋದಕ್ಕೆ, ಯಶಸ್ವಿ ಆಗಲಿಕ್ಕೆ ನಿಮ್ಮ ಕೊಡುಗೆಯೂ ಕೂಡ ಅಪಾರ ಇದೆ. ಅದಕ್ಕೆ ನಿಮ್ಗಳಿಗೂ ಧನ್ಯವಾದ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಒಂದು ಸಂತೋಷ ಅಂದರೆ ಬೀದಿ ಬದಿ ವ್ಯಾಪಾರಿಗಳು, ಕಡಲೆಕಾಯಿ ಮಾರೋರು, ಸೌತೆಕಾಯಿ ಮಾರೋರು, ಈ ಹೋಟೆಲ್ ಆಹಾರ ಮೇಳ ಎಲ್ಲಿ ನೋಡಿದ್ರು ಗಿಜಿ ಗಿಜಿ ಅಂತ ತುಂಬಿ ತುಳುಕಾಡ್ತಾ ಇದೆ. ಟೂರಿಸಮನ್ನು ಹೆಚ್ಚು ಪ್ರೋತ್ಸಾಹ ಮಾಡೋ ಥರ ಇದೆ. ಟೂರಿಸಮ್ ಜೊತೆಗೆ ನಮ್ಮ ಸಾಂಸ್ಕೃತಿಕ ಬದುಕಿದೆಯಲ್ಲ, ಭಾರತೀಯರಾದ ನಾವು ಅಂತಕ್ಕಂಥ ಸಂವಿಧಾನದ ಪೀಠಿಕೆಯ ಮೊದಲನೇ ವಾಕ್ಯ ಅದನ್ನು ಸಾರಿ ಹೇಳಿದೆ ಈ ದಸರಾ. ಅದರಿಂದ ಎಲ್ಲರಿಗೂ ನಾನು ನನ್ನ ವೈಯಕ್ತಿಕವಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಸರ್ಕಾರದ ಪರವಾಗಿ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಡಳಿತಕ್ಕೆ, ಮಾಧ್ಯಮದ ಸ್ನೇಹಿತರಿಗೆ, ಪೌರಕಾರ್ಮಿಕರಿಗೆ ಮತ್ತು ಸಮಸ್ತ ನಾಡಿನ ಜನರಿಗೆ, ಮೈಸೂರಿನ ನಾಗರಿಕರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು, ಕೃತಜ್ಞತಾಪೂರ್ವಕ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ತಮ್ಮೆಲ್ಲರ ಸಹಕಾರ ಈ ದಸರಾ ಜನರ ದಸರಾವಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಎಲ್ರಿಗೂ ಅಭಿನಂದನೆಗಳು.
ಡಾಕ್ಟರ್, ಏನ್ ಚಾಲೆಂಜಿಂಗ್ ಆಗಿತ್ತು ಈ ದಸರಾದಲ್ಲಿ ಅಂತ ಹೇಳಿ 2025ರಲ್ಲಿ ಭಾನು ಮುಷ್ತಾಕ್ ಉದ್ಘಾಟಕರಾಗಿ ಆಯ್ಕೆ ಮಾಡಿದ್ರಿ, ಅದಾದ ನಂತರ ಏನ್ ಚಾಲೆಂಜಿಂಗ್ ಆಗಿತ್ತು?
ನನಗೆ ಗೊತ್ತಾದಂಗೆ ಚಾಲೆಂಜ್ ಅನ್ನೋದು ಏನೂ ಇರಲಿಲ್ಲ. ಯಾಕೆಂದರೆ ಇಲ್ಲಿ ಪರ್ಸನಲ್ ಅಜೆಂಡಾ ಇರಲಿಲ್ಲ, ಪೊಲಿಟಿಕಲ್ ಪ್ರೋಗ್ರಾಮ್ ಐಡಿಯಾಲಜಿ ಇರಲಿಲ್ಲ. ನಾವು ದಸರಾವನ್ನು ಒಂದು ಸಾಂಸ್ಕೃತಿಕ ನಾಡ ಹಬ್ಬವಾಗಿ, ದೇಶದ ಐಕ್ಯತೆಯ ಸಂಗೀತ ಸಂದೇಶವಾಗಿ ಮತ್ತು ನಮ್ಮ ಸಾಂಸ್ಕೃತಿಕ ಬದುಕು, ನಮ್ಮ ಆಚಾರ ವಿಚಾರ, ನಡೆ ನುಡಿ, ಜೀವನ, ಕಲೆ, ಸಾಹಿತ್ಯ ಇವೆಲ್ಲವನ್ನು ಅಭಿವ್ಯಕ್ತಿಗೊಳಿಸ್ತಕ್ಕಂಥದ್ದೇ ಉದ್ದೇಶ. ಇದರಿಂದ ಪರ್ಸನಲ್ ಅಜೆಂಡಾ ಇಲ್ಲದೆ, ಪೊಲಿಟಿಕಲ್ ಪ್ರೋಗ್ರಾಮ್ ಇಲ್ಲದೆ ಇರೋದ್ರಿಂದ ಚಾಲೆಂಜ್ ಅಂತ ಕಾಣ್ತಾ ಇರಲಿಲ್ಲ. ನಮ್ಮ ನಡೆ ಸಂವಿಧಾನ ಪ್ರಜಾಸತ್ತಾತ್ಮಕ ಚೌಕಟ್ಟಿನ ಒಳಗೆ ಇತ್ತು. ಸಂವಿಧಾನದ ಆಶಯಕ್ಕೆ ಅನುಗುಣವಾಗೇ ಇದ್ದರಿಂದ ಚಾಲೆಂಜ್ ಅಂತ ಏನೂ ಕಾಣಲಿಲ್ಲ. ಪ್ರಾರಂಭದಲ್ಲಿ ಅಲ್ಪ ಸ್ವಲ್ಪ ಗೊಂದಲ ಆದರೂ ಎಲ್ರಿಗೂ ಮನವರಿಕೆ ಆಯಿತು. ಎಲ್ಲರಲ್ಲೂ ನಾನು ಅಪೀಲ್ ಮಾಡಿದ್ನಲ್ಲ, ಇದೆಲ್ಲ ಬನ್ನಿ ಎಲ್ಲರೂ ಭಾಗವಹಿಸಿ ಮಾತಾಡಿ ಅಂತ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ನಿನ್ನೆಯಿಂದ ಒಂದು ವಿಡಿಯೋ ಬಗ್ಗೆ ಚರ್ಚೆ ಆಗ್ತಿದೆ, ನೀವು ನಿಮ್ಮ ಮೊಮ್ಮಗನ್ನ ಜೀಪಲ್ಲಿ ಕರ್ಕೊಂಡು ಹೋದ್ರಿ ಅಂತ.
ಹೌದು, ಅದು ನಾನು ನೋಡಿಲ್ಲ, ಕೇಳಿದೆ. ಸಹಜವಾಗಿ ಮುಖ್ಯಮಂತ್ರಿಗಳು ದಸರಾ ದಿನ ಉದ್ಘಾಟನೆ ಜೊತೆಗೆ ಚಾಮುಂಡಿ ಬೆಟ್ಟಕ್ಕೆ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸ್ತಾರೆ. ನಂತರ ಅದು ಕಾರ್ಯಕ್ರಮದ ಸರ್ಕಾರಿ ಕಾರ್ಯಕ್ರಮ. ಅದಾದಮೇಲೆ ನೆಕ್ಸ್ಟು ದಸರಾ 11ನೇ ದಿನ ಆಚರಿಸ್ತಾರೆ ಸರ್. ಆ ಸಂದರ್ಭದಲ್ಲಿ ನಂದಿ ಕಂಬಕ್ಕೆ ಪೂಜೆ ಮಾಡಾದ್ಮೇಲೆ ಅಲ್ಲಿಂದ ವಾಪಸ್ಸು ನಮ್ಮ ಸ್ಥಳಕ್ಕೆ ಬಂದು ಕೂತ್ಕೋತೀವಿ. ಅದರಲ್ಲಿ ಪ್ರೋಟೋಕಾಲು ಇಲ್ಲ, ಸಲ್ಯೂಟ್ ರಿಸೀವ್ ಮಾಡೋದಿಲ್ಲ, ಯಾವ ಕಾರ್ಯ ಯಾರು ಹೆಂಗೆ ಬೇಕಾದ್ರೂ ಹೋಗ್ಬೋದು. ಸುಮ್ಮನೆ ಹೋಗೋ ಬದಲು ಜನ ಅಷ್ಟೊಂದು ಅಸಂಖ್ಯಾತ ಜನ ಸೇರಿದ್ದಾರೆ. ಜನಗಳಿಗೆ ಕೈ ಬೀಸಿ ಕೃತಜ್ಞತೆ ಭಾವ ಮಾಡಿ, ನಾವೆಲ್ಲ ಭಾರತೀಯರು, ನಾವು ವೈವಿಧ್ಯತೆಯಲ್ಲಿ ಏಕತೆಯಿಂದ ಜಾತಿ ಧರ್ಮ ರಾಜಕೀಯವನ್ನು ಮೀರಿ ನಮ್ಮ ದೇಶವನ್ನು ಕಟ್ಟೋಣ ಅಂತ ಹೇಳಿ ಒಬ್ಬ ನಾಯಕರಾಗಿ ಮಾಡಬೇಕು ಅನ್ನೋದು ಬಿಟ್ಟರೆ ದಸರಾ ಆಚರಣೆ ಯಾರಿಗೂ ಗೊತ್ತಿಲ್ಲ, ಅವರೆಲ್ಲ ಇತ್ತು ಸುಮ್ಮನೆ ಸೃಷ್ಟಿ ಮಾಡಿರ್ಬೋದು. ಆ ಹುಡುಗ ಬಂದದಕ್ಕೂ ಆ ಮಗು ಬಂದದಕ್ಕೂ ಪ್ರೋಟೋಕಾಲು ಇಲ್ಲ, ಸೆಲ್ಯೂಟೂ ಇಲ್ಲ. ಅದು ಬಿಟ್ಟರೆ ಅಲ್ಲಿ ಯಾವ ಉಲ್ಲಂಘನೆಯೂ ಆಗಿಲ್ಲ, ಆಗಕ್ಕೆ ಸಾಧ್ಯನೂ ಇಲ್ಲ.
Okay, thank you
Thank you very much.
ಇದು ಕೇಂದ್ರದ್ದು ಸಿರಪ್, ಕಾಫ್ ಸಿರಪ್ ನ ಕುಡಿದು 11 ಮಕ್ಕಳು ಸಾವನ್ನಪ್ಪಿದ್ದಾರೆ.
ಡಾಕ್ಟ್ರೆ ಈಗ
ಅದಾದ್ಮೇಲೆ ಈಗ 2 ವರ್ಷದ ಮಕ್ಕಳಿಗೆ ಕೊಡಬೇಡಿ ಅಂತ ಕೇಂದ್ರ ಈಗ ಒಂದು ಸೂಚನೆಯನ್ನ
ಅದು ಡ್ರಗ್ಸು ಮಾರ್ಕೆಟಿಗೆ ಬರೋದಕ್ಕಿಂತ ಮೊದಲೇ ಮೆಡಿಕಲ್ ಸೆಂಟರ್ ಇದೆ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ, ಅವರು ಅದನ್ನು ಪರೀಕ್ಷೆಗೆ ಒಳಪಡಿಸಿ ಅದು ಉಪಯೋಗಕ್ಕೆ ಸರಿಯಾಗಿದೆ ಅಂದಾಗ ಮಾತ್ರ ದೃಢಪಟ್ಟಾಗ ಬಿಡಬೇಕು. ಬಹುತೇಕ ಆ ಥರ ಆಗಿ ಮಾಡಿಲ್ಲ ಅಂದರೆ ಸರಿಯಾಗಿ ಕೇಂದ್ರ ಸರ್ಕಾರದ ಆರೋಗ್ಯ ಇಲಾಖೆ ಸರಿಯಾಗಿ ಮಾಡಿಲ್ಲ ಅಂತ ಅರ್ಥ. ಹೀಗಾಗಿ 11 ಮಕ್ಕಳು ಪ್ರಾಣ ಕಳ್ಕೊಂಡಿದ್ದಾವೆ. It's very unfortunate. My condolence.
ಡಾಕ್ಟ್ರೆ ನವೆಂಬರ್
ಜೊತೆಗೆ ಡಾಕ್ಟರ್, ಈ ಸತಿ GST ವಿಚಾರದಲ್ಲೂ ಕೂಡ ಸರ್ಕಾರ ಮತ್ತೊಂದು ಬಾರಿ ಕರ್ನಾಟಕ ಅನ್ಯಾಯ ಆಗಿದೆ.
ಅನ್ಯಾಯ ಆಗಿದೆ.
ಯಾಕಂದ್ರೆ ಬರೀ 3,500 ಕೋಟಿ ವಾಪಸ್ ಬಂದಿರುವಂಥದ್ದು.
ಇದು GST UPA ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ತಂದ. ಇದ್ರ ಉದ್ದೇಶ ಏನಂದರೆ ಮಲ್ಟಿಪಲ್ ಟ್ಯಾಕ್ಸಸ್ನ ಅವಾಯ್ಡ್ ಮಾಡಬೇಕು ಮತ್ತು ಎಕ್ಸ್ಪ್ಲಾಯ್ಟೇಷನ್ ಅಂಡ್ ಕರಪ್ಷನ್ನ ನಿಲ್ಲಿಸಬೇಕು. ಏಕ ಟ್ಯಾಕ್ಸೇಷನ್ ಮುಖಾಂತರ ಸಂಪನ್ಮೂಲ ಕ್ರೋಢೀಕರಣ ಮತ್ತು ರಾಜ್ಯಗಳ ಬಲವರ್ಧನೆ ಮುಖಾಂತರ ಕೇಂದ್ರ ಸ್ಟ್ರಾಂಗ್ ಆಗ್ಬೇಕು ಅನ್ನೋದು ಮೂಲ ಸಿದ್ಧಾಂತ ಇತ್ತು. ಪ್ರಾರಂಭದ 2-3 ವರ್ಷಗಳೇ GST ಸಭೆಗೆ ನಾನೇ ಹೋಗ್ತಿದ್ದೆ ಮುಖ್ಯಮಂತ್ರಿಗಳ ಪರವಾಗಿ. ನಂತರ ಕೃಷ್ಣ ಬೈರೇಗೌಡರು ಹೋಗಿದ್ರು. ಸೊ ಈಗ ತಂದಿರತಕ್ಕ GST ಆವಾಗಲಿಂದ ಸರಳೀಕರಣಗೊಳಿಸಿದ್ವಿ. ಸರಳೀಕರಣಗೊಳಿಸೋದು ಸಾಮಾನ್ಯ ಜನರಿಗೆ ಹೇಳ್ಬೇಕು ಅಂತ ಕಾಂಗ್ರೆಸ್ ಆವಾಗಲಿಂದ ಹೇಳ್ತಾ ಇತ್ತು. ಕೊನೆಗೆ ಇವರು ಈಗ ಮಾಡಿದ್ದಾರೆ. ಆ ಸಾಮಾನ್ಯ ಜನರಿಗೆ ಅನುಕೂಲ ಆಗೋದ್ರ ಬಗ್ಗೆ ತಕರಾರಿಲ್ಲ. ಆದರೆ ರಾಜ್ಯದ ಪಾಲನ್ನು ಕಸಿದುಕೊಂಡು ನೀವು ಸರಳೀಕರಣ ಮಾಡಿದ್ರೆ ಗಣತಂತ್ರವನ್ನು ಬಲಪಡಿಸುವ ಬದಲು ಅದನ್ನು ದುರ್ಬಲಗೊಳಿಸ್ತಾ ಇದ್ದೀರಿ. ಹೀಗಾಗಿ ರಾಜ್ಯಕ್ಕೆ ನ್ಯಾಯಸಮ್ಮತವಾಗಿ ಬರಬೇಕಾದಂಥ GST ಪಾಲನ್ನು ಕೊಡಲೇಬೇಕು ಸರ್ಕಾರ. It is the duty and responsibility union government. So ಅದನ್ನು ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ನ್ಯಾಷನಲೈಸ್ ಮಾಡ್ಬಿಟ್ಟಿದ್ದಾರೆ, GST nationalise ಮಾಡ್ಬಿಟ್ಟು ರಾಜ್ಯ ಸರ್ಕಾರಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಅಭಿಪ್ರಾಯ.
ಡಾಕ್ಟ್ರೆ, ಮತ್ತೆ ಈಗ
ಹೌದು, ಮೊದಲು ಸೆಸ್ ಇತ್ತು, ಅದು ಆ ಭಾಗ ಕರ್ನಾಟಕ ಸರ್ಕಾರಕ್ಕೆ ಬರ್ತಾಯಿತ್ತು. ಈಗೆಲ್ಲ ಒಂದೇ ಮಾಡಿದ್ರಿಂದ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನೇ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಈಗ ನಾಯಕತ್ವ ಬದಲಾವಣೆ ಬಗ್ಗೆ ಮತ್ತೆ ಮಾತುಗಳು ಕೇಳಿ ಬರ್ತದೆ.
ಬರ್ತದೆ.
ಒಂದು ಕಡೆ ಜಮೀರ್ ಅಹಮದ್, ಇನ್ನೊಂದು ಕಡೆ ರಂಗನಾಥ್ ಅವರು ನಿರಂತರವಾಗಿ ಮಾತನಾಡ್ತಾ ಇದ್ದಾರೆ.
ನಾವು.
ಇದ್ರ ಬಗ್ಗೆ ಹಿರಿಯರಾಗಿ ತಮ್ಮ ಸಲಹೆ ಏನು ಅಂತ ತಮ್ಮ ಪಕ್ಷದವ್ರಿಗೆ?
ರಾಜ್ಯದ ಜನರು ಕಾಂಗ್ರೆಸ್ ಸರ್ಕಾರ 5 ವರ್ಷ ಇರಬೇಕು ಅಂತ ಆಶೀರ್ವಾದ ಮಾಡಿದ್ದಾರೆ. ಆಯ್ಕೆಯಾದ ಶಾಸಕರು ಶಾಸಕಾಂಗದ ಪಕ್ಷದಲ್ಲಿ ಹೈಕಮಾಂಡ್ನ ಒಂದು ಅಬ್ಸರ್ವರ್ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರು ಶಾಸಕಾಂಗದ ಪಕ್ಷದ ನಾಯಕರಾಗಿ ಆಯ್ಕೆ ಮಾಡಿ ಮುಖ್ಯಮಂತ್ರಿ ಆಗಿದ್ದಾರೆ. ನಮಗೆ ಒಂದು ಹೈಕಮಾಂಡ್ ಅಂತ ಇದೆ. ಹೈಕಮಾಂಡು ಯಾವ್ಯಾವ ಕಾಲದಲ್ಲಿ ಏನು ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ ಆಗುತ್ತೆ. ಮುಖ್ಯಮಂತ್ರಿಗಳು ಕೂಡ ಅದನ್ನೇ ಹೇಳಿದ್ದಾರೆ. ಈಗ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಯಾವ ಸಂದರ್ಭದಲ್ಲಿ ಯಾವ ರಾಜಕೀಯ ತೀರ್ಮಾನ ಮಾಡಬೇಕು ಅನ್ನಿಸ್ತದೋ ಆವಾಗ ಹೈಕಮಾಂಡ್ ಮಾಡ್ತಾರೆ. ಅನವಶ್ಯಕವಾಗಿ ಮಾತಾಡಬೇಕಂತ ಅಗತ್ಯ ಇಲ್ಲ. ಸರ್ಕಾರ 5 ವರ್ಷ ತುಂಬಿಸಿ ಜನರಿಗೆ ಕೊಟ್ಟಂಥ ಚುನಾವಣಾ ಪ್ರಣಾಳಿಕೆಯ ಭರವಸೆಗಳನ್ನು ಈಡೇರಿಸುವತ್ತ, ರಾಜ್ಯದ ಅಭಿವೃದ್ಧಿಯನ್ನು ಮಾಡುವಂತ ನಾವು ಎಲ್ಲರೂ ಗಮನ ಹರಿಸಬೇಕು.
Okay, thank you doctor.
Thank you, thank you very much.